ತೊಂಬತ್ತೊಂಬತ್ತು ವರ್ಷ ಪೂರೈಸಿರುವ ಚಿಕ್ಕಮಗಳೂರಿನ ಟೌನ್ ಮಹಿಳಾ ಸಮಾಜದ ಸಂಸ್ಥಾಪನಾ ದಿನಾಚರಣೆ ಇದೇ ನವೆಂಬರ್ ಹತ್ತೊಂಬತ್ತರಂದು ನಡೆಯಲಿದ್ದು, ಕಾರ್ಯಕ್ರಮಕ್ಕೆ ವಿಶೇಷ ಆಹ್ವಾನಿತರಾಗಿ ಖ್ಯಾತ ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಆಗಮಿಸಲಿದ್ದಾರೆಂದು ಟೌನ್ ಮಹಿಳಾ ಸಮಾಜದ ಅಧ್ಯಕ್ಷೆ ಗೀತಾ ಎಂಎಲ್ ಮೂರ್ತಿ ಹೇಳಿದ್ದಾರೆ. ನಗರದ ಪ್ರೆಸ್ ಕ್ಲಬ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಮಧ್ಯಾಹ್ನ ಮೂರು ಗಂಟೆಗೆ ನಗರದ ಕುವೆಂಪು ಕಲಾಮಂದಿರದಲ್ಲಿ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ಟೌನ್ ಮಹಿಳಾ ಸಮಾಜದ ಸ್ಥಾಪನೆಗೆ ಕಾರಣೀಕರ್ತರಾದ ಹಿರಿಯ ಹದಿನೆಂಟು ಸದಸ್ಯರನ್ನ ಸನ್ಮಾನಿಸಲಾಗುತ್ತದೆ ಎಂದು ಮಾಹಿತಿ ನೀಡಿದರು. ಒಟ್ಟು ಐದು ನೂರು ಸದಸ್ಯರ ಟೌನ್ ಮಹಿಳಾ ಸಮಾಜದಲ್ಲಿ ಸದಸ್ಯರಾಗಿದ್ದು ಸಂಸ್ಥಾಪನಾ ದಿನಾಚರಣೆಯಲ್ಲಿ ಪಾಲ್ಗೊಳ್ತಾರೆ. ಈ ಕಾರ್ಯಕ್ರಮದಲ್ಲಿ ಚಿಕ್ಕಮಗಳೂರು ಶಾಸಕ ಎಚ್ಡಿ ತಮ್ಮಯ್ಯ, ಎಸ್ಎಲ್ ಭೋಜೇಗೌಡ, ಗಾಯತ್ರಿ ಶಾಂತೇಗೌಡ, ಸಿಟಿ ರವಿ, ನಗರಸಭಾಧ್ಯಕ್ಷೆ ಸುಜಾತಾ ಶಿವಕುಮಾರ್ ಪಾಲ್ಗೊಳ್ಳಲಿದ್ದಾರೆಂದು ಮಾಹಿತಿ ನೀಡಿದ್ದಾರೆ.
ಈಗ ಹತ್ತೊಂಬತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನಾವು ಸಂಸ್ಥಾಪನಾ ದಿನಾಚರಣೆ ಮಾಡಬೇಕು ಅಂತ ಬಿಟ್ಟು ಹೇಳಿ ತೀರ್ಮಾನಿಸಿ ಅದಕ್ಕೊಂದು ಇದನ್ನು ತೀರ್ಮಾನಿಸಿದ್ದೀವಿ. ಹಾಗಾಗಿ ಅದರ ಮುಖ್ಯ ಅತಿಥಿಯಾಗಿ ನಾವು ಅರ್ಜುನ್ ಜನ್ಯ ಅವ್ರನ್ನ ಕರೆಸ್ತಾ ಇದ್ದೀವಿ. ನಮ್ಮಲ್ಲಿ ಸಂಸ್ಥಾಪಕರು ಕೆ ಬೆರಳೆಣಿಕೆ ಜನಗಳು ಮಾತ್ರ ಇದ್ದಾರೆ. ಅಟ್ಲೀ ಒಂದು ಕೊನೆ ಪಕ್ಷ ಅವ್ರನ್ನಾದರೂ ಕರೆದ್ಬಿಟ್ಟು ಒಂದು ಸನ್ಮಾನ ಸಂಸ್ಥಾ ಸಂಸ್ಥಾಪನಾ ಸಂಸ್ಥಾಪ್ ಮಾಡಿದ್ದಾರೆ ಅಂತ ಬಿಟ್ಟು ಹೇಳಿ ಹೇಳಿ ಅವ್ರನ್ನ ಕರೆದು ಒಂದು ಸನ್ಮಾನ ಮಾಡೋಣ ಅಂತ ಬಿಟ್ಟು ಹೇಳಿ ತಿಳ್ಕೊಂಡಿರೋದು. ನಮ್ಮಲ್ಲಿ ಐನೂರ ನಲವತ್ತ್ಮೂರು ಮಂದಿ ಮೆಂಬರ್ಸ್ ಇದ್ದಾರೆ. ಅದರಲ್ಲಿ ಇವಾಗ ನಲ್ವತ್ತು ಜನ ತೀರೋಗಿದ್ದಾರೆ. ಈಗಿರೋ ಮೆಂಬರ್ಸಿಗೆ ಮುಂದೆ ಇನ್ನೂ ಹೆಚ್ಚು ಹೆಚ್ಚಾಗಿ ಹೆಣ್ಮಕ್ಳಿಗೆ ಚಟುವಟಿಕೆಗಳು ಮುಂದುವರಿಲಿ ಅಂತ ಬಿಟ್ಟು ಹೇಳಿ ಹೇಳ್ಕೊಂಡು ನಾವು ಇದೊಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಇನ್ನು ಈ ವರ್ಷದಿಂದ ಪೂರ್ತಿ ಒಂದು ವರ್ಷ ಫುಲ್ಲು ನಾವು ಕಾರ್ಯಕ್ರಮಗಳನ್ನ ಹಮ್ಮಿಕೊಳ್ಳೋದಕ್ಕೆ ತೀರ್ಮಾನಿಸ್ಕೊಂಡಿದ್ದೀವಿ.
ಹೆಸರು ಭಾರತಿ ಶಿವರುದ್ರಪ್ಪ ಅಂತೇಳಿ ನಾನು ಟೌನ್ ಮಹಿಳಾ ಸಮಾಜದ ನಿರ್ದೇಶಕರಾಗಿದ್ದೇನೆ. ನಮ್ಮದು ಈಗ ಸಂಸ್ಥಾಪಕರ ದಿನಾಚರಣೆ ಅಂತ ಹೇಳ್ಬಿಟ್ಟು ನಾವು ಹತ್ತೊಂಬತ್ತನೇ ತಾರೀಕು ಹನ್ನೊಂದು ಇಪ್ಪತ್ತ್ನಾಲ್ಕರಲ್ಲಿ ನಾವು ಆಚರಣೆಯನ್ನು ಮಾಡ್ಕೊಂಡಿದ್ದೇವೆ. ಇದರ ಉದ್ದೇಶ ಏನಪ್ಪ ಅಂದರೆ, ನಮ್ಮ ಈ ಟಿ ಎಮ್ ಎಸ್ ಸಂಸ್ಥೆಯನ್ನೇ ಎಲ್ಲರೂ ಮಹಿಳೆಯರೇ, ಈಗ ಹಿರಿಯರಾಗಿರ್ತಕ್ಕಂಥ ಎಲ್ಲ ಮಹಿಳೆಯರೇ ಕೂಡ ಈ ಸಮಾಜವನ್ನು ಸ್ಥಾಪನೆ ಮಾಡಿದರು. ಅವರೆಲ್ಲರ ನೆನಪಿಗೋಸ್ಕರ ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಇದಕ್ಕೆ ನಮಗೆಲ್ಲರೂ ಸ್ಫೂರ್ತಿ ಅಂತಂದರೆ ನಮ್ಮ ಎಲ್ಲ ಹಿರಿಯರು. ಆ ಹಿರಿಯರಲ್ಲಿ ಕೆಲವರೆಲ್ಲರೂ ಈಗ ದೈವಾಧೀನರಾಗಿದ್ದಾರೆ. ಹಾಗಾಗಿ ಈಗಲೂ ಇರ್ತಕ್ಕಂಥ ಹಲವಾರು ಮಂದಿಗಳಿದ್ದಾರೆ. ಅವರ ಶ್ರಮವನ್ನು ನಾವು ಗ ಗುರುತಿಸ್ಬೇಕು, ಅವರನ್ನು ಪರಿಗಣನೆಗೆ ತಗೋಬೇಕು ಅಂತ ಹೇಳ್ಬಿಟ್ಟು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಹಾಗಾಗಿ ಅದರಲ್ಲೂ ಕೂಡ ಈಗ ನಮ್ಮಲ್ಲಿ ಲೆಕ್ಕಕ್ಕೆ ಸಿಕ್ಕಿರ್ತಕ್ಕಂಥವ್ರು ಒಂದು ಇಪ್ಪತ್ತು ಜನ ಹಿರಿಯರು ಕೂಡ ಇದ್ದಾರೆ. ಹಾಗಾಗಿ ಅವ್ರನ್ನೆಲ್ಲರನ್ನು ಕೂಡ ನಾವು ಸಂಸ್ಥಾಪಕ ದಿನಾಚರಣೆಯಲ್ಲಿ ಅವ್ರಿಗೆ ಸನ್ಮಾನ ಮಾಡ್ತಾ ಇದ್ದೇವೆ. ನಮ್ಮ ಟಿ ಎಮ್ ಎಸ್ ಸಂಸ್ಥೆಯ ಉದ್ದೇಶ ಏನಪ್ಪ ಅಂದರೆ, ಅವರೆಲ್ಲ ಹಿರಿಯರು ಒಂದು ಶಾಲೆಯನ್ನು ಪ್ರಾಥಮಿಕ ಶಾಲೆಯಿಂದ ಪ್ರಾರಂಭ ಮಾಡಿದರು. ಅದು ಈಗ ಡಿಗ್ರಿ ಹಂತದವರೆಗೂ ಮುಟ್ಟಿದೆ. ಹಾಗಾಗಿ ಹಲವಾರು ವಿಷಯಗಳಲ್ಲಿ ನಮ್ಮ ಎಲ್ಲ ಮಕ್ಕಳಿಗೆ ಆಗಲಿ, ಹೆಣ್ಮಕ್ಳಿಗೆ ಆಗಲಿ ಶಿಕ್ಷಣನ ಕೊಡೋ ಉದ್ದೇಶದಿಂದ ನಾವು ಇದೊಂದು ಕಾರ್ಯಕ್ರಮನ ಅವ್ರು ಹಮ್ಮಿಕೊಂಡಿದ್ರು. ಈಗೆಲ್ಲ ಮಕ್ಕಳಿಗೂ ಸಿಗ್ತಾ ಇದೆ. ಮಕ್ಕಳಲ್ಲಿ ನಾವು ಅವ್ರಿಗೆ ಒಂದು ಅರಿವು ಮೂಡಿಸ್ಬೇಕು, ಅವ್ರಿಗೊಂದು ಜಾಗೃತಿ ಮೂಡಿಸ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶದಿಂದ ಈ ಹಿರಿಯರು ನಮ್ಮ ಅದು ಚಿಕ್ಕಮಗಳೂರು ಹೃದಯ ಭಾಗದಲ್ಲಿರ್ತಕ್ಕಂಥ ಟಿ ಎಮ್ ಎಸ್ ಸಂಸ್ಥೆಯನ್ನು ಕಟ್ಟಿದ್ರು. ನಿಜವಾಗ್ಲೂ ಅವ್ರು ಕಟ್ಟಿರ್ತಕ್ಕಂಥ ಶ್ಲಾಘನೆ ಅಂತಂದರೆ ನಾವೆಲ್ಲರೂ ಪ್ರಶಂಸೆ ಮಾಡೋಂಥ ಕಾರ್ಯವನ್ನೇ ಮಾಡಿದ್ದಾರೆ. ಹಾಗಾಗಿ ಅವ್ರನ್ನ ನೆನಪಿಗೋಸ್ಕರ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳು.